ಮಾಘ ಪುರಾಣ ಅಧ್ಯಾಯ ಆರು ಆರನೇ ದಿನದ ಪಾರಾಯಣ. ಸುಶೀಲೆಯ ಚರಿತ್ರೆ. ಭೋಗಪುರವೆಂಬ ನಗರದಲ್ಲಿ ಸದಾಚಾರವಂತನೂ ದೈವಭಕ್ತನೂ ಆದ ಬ್ರಾಹ್ಮಣೋತ್ತಮನೊಬ್ಬ ವಾಸಿಸುತ್ತಿದ್ದ. ಆತನಿಗೆ ಸುಂದರ ರೂಪವತಿಯಾದ ಮಗಳಿದ್ದಳು. ಆಕೆಯ ಹೆಸರು ಸುಶೀಲೆ. ಆಕೆಯು ಶೀಲವಂತಳೂ ಬುದ್ಧಿವಂತಳೂ ಆಗಿದ್ದಳು. ಚಿಕ್ಕಂದಿನಿಂದಲೂ ದೈವಭಕ್ತಳಾದ ಈಕೆ ಯಾವುದಾದರೂ ವ್ರತವನ್ನು ಆಚರಿಸಬೇಕೆಂಬ ಉದ್ದೇಶದಿಂದ ಪುರಾಣ ಪಠಣೆಯತ್ತ ಸದಾ ತನ್ನ ಜ್ಞಾನವನ್ನು ನೆಲೆ ನಿಲ್ಲಿಸಿ ಕಾಲ ಕಳೆಯುತ್ತಿದ್ದಳು. ಯೌವನದಲ್ಲಿ ಹುಣ್ಣಿಮೆಯ ಚಂದ್ರನನ್ನು ಹೋಲುವ ಮುಖವುಳ್ಳವಳಾಗಿದ್ದಳು. ಈಕೆಯ ಒಳ್ಳೆಯತನ ಮತ್ತು ಗುಣದ ಬಗ್ಗೆ ತಿಳಿದ ಮೃಗಶೃಂಗನು ಆಕೆಯನ್ನು ವಿವಾಹವಾಗಬೇಕೆಂದುಕೊಂಡನು. ಒಂದು ದಿನ ಸುಶೀಲೆ ತನ್ನ ಇಬ್ಬರು ಗೆಳತಿಯರೊಂದಿಗೆ ಕಾವೇರಿ ನದಿ ತೀರದಲ್ಲಿ ಸ್ನಾನ ಮಾಡಲು ಹೊರಟಳು. ಆ ಸಮಯಕ್ಕೆ ಪಕ್ಕದ ಕಾಡಿನಿಂದ ಆನೆಯೊಂದು ಝಿಂಕರಿಸುತ್ತಾ ಸ್ನಾನ ಮಾಡುವ ಉದ್ದೇಶದಿಂದ ಬರುತ್ತಿದ್ದ ಆ ಮೂವರು ಕನ್ಯೆಯರ ಬಳಿ ಧಾವಿಸಿ ಬಂದಿತು. ಆ ಅನಿರೀಕ್ಷಿತ ದಾಳಿಯಿಂದಾಗಿ ಹೆದರಿದ ಕನ್ಯೆಯರು ಓಡತೊಡಗಿದರು. ಹಾದಿ ಮಧ್ಯದಲ್ಲಿನ ಹಳ್ಳವೊಂದರಲ್ಲಿ ಬಿದ್ದು ಆ ಮೂವರು ಪ್ರಾಣ ಬಿಟ್ಟರು. ಈ ವಿಷಯ ಅವರ ತಂದೆ ತಾಯಿಗೆ ತಿಳಿದು ನೋಡಲು ಬರುವ ಹೊತ್ತಿಗೆ ಮೂವರು ಮೃತರಾಗಿದ್ದರು. ಈ ಸುದ್ದಿ ಮೃಗಶೃಂಗನಿಗೂ ತಿಳಿಯಿತು. ಆತನು ಆ ಮೂವರ ಮೃತ ದೇಹಗಳನ್ನು ನೋಡಲು ಬಂದನು. ಎಲ್ಲಿಲ್ಲದ ದುಃಖ ಉಂಟಾಯಿತು. ಅವರನ್ನು ಹೇಗಾದರೂ ಬದುಕಿಸಬೇಕೆಂಬ ಸಂಕಲ್ಪ ಮಾಡಿ ಅವರ ತಂದೆ ತಾಯಿಗಳಿಗೆ ಆ ಕನ್ಯೆಯರ ಮೃತದೇಹವನ್ನು ಕಾಯುತ್ತಿರುವಂತೆ ಹೇಳಿ ತಾನು ಸಮೀಪದಲ್ಲಿರುವ ಕಾವೇರಿ ನದಿಯಲ್ಲಿ ಎದೆ ಮಟ್ಟದವರೆಗೂ ನೀರಿನಲ್ಲಿ ಮುಳುಗಿ ಧ್ಯಾನಿಸತೊಡಗಿದ. ಅಷ್ಟರಲ್ಲಿ ಇಡೀ ಅರಣ್ಯವೆಲ್ಲ ಝಿಂಕರಿಸುತ್ತಿದ್ದ ಆ ಆನೆ ನೀರಿನಲ್ಲಿ ಇಳಿದು ತಪಸ್ಸು ಮಾಡುತ್ತಿದ್ದ ಮೃಗಶೃಂಗನ ಬಳಿಗೆ ಬಂದಿತು. ಆದರೂ ಮೃಗಶೃಂಗನು ವಿಚಲಿತನಾಗದೆ ನಿರ್ಭಯನಾಗಿ ಧ್ಯಾನ ಮಾಡುತ್ತಲೇ ಇದ್ದನು. ಆನೆ ಕೂಡ ಮೃಗಶೃಂಗನ ಎದುರಿಗೆ ನಿಂತು ತದೇಕ ಚಿತ್ತದಿಂದ ನೋಡತೊಡಗಿತು. ಹಾಗೆ ಸ್ವಲ್ಪ ಹೊತ್ತು ನಿಂತು ತಟ್ಟನೆ ತನ್ನ ಸೊಂಡಿಲಿನಿಂದ ಮೃಗಶೃಂಗನನ್ನು ತನ್ನ ಬೆನ್ನ ಮೇಲೆ ಹತ್ತಿಸಿಕೊಂಡಿತು. ಆದರೂ ಆ ಬ್ರಾಹ್ಮಣ ಕುಮಾರನು ಹೆದರಲಿಲ್ಲ. ಇವೆಲ್ಲವೂ ಶುಭ ಸೂಚಕವೆಂದೇ ಭಾವಿಸಿ ನೀರನ್ನು ಮಂತ್ರಿಸಿ ಆನೆಯ ಮೇಲೆ ಪ್ರೋಕ್ಷಿಸಿದನು. ಎರಡೂ ಕೈಗಳಿಂದ ಅದರ ಮೈದಡವಿದ. ತಕ್ಷಣವೇ ಆ ಆನೆ ತನ್ನ ರೂಪವನ್ನು ಬಿಟ್ಟು ಒಂದು ದೇವತಾ ರೂಪದಲ್ಲಿ ನಿಂತು ತನಗೆ ಶಾಪ ವಿಮೋಚನೆ ಉಂಟು ಮಾಡಿದ ಮೃಗಶೃಂಗನಿಗೆ ನಮಸ್ಕರಿಸಿ ದೇವಲೋಕಕ್ಕೆ ತೆರಳಿತು. ಕೇಳಿದೆಯಾ ದಿಲೀಪ ಮಹಾರಾಜ, ಮಾಘಮಾಸ ನದಿ ಸ್ನಾನದ ಫಲದಿಂದಲೇ ಆನೆಗೆ ಶಾಪ ವಿಮೋಚನೆಯಾಗಿ ಹೇಗೆ ನಿಜರೂಪ ಬಂದಿತೋ? ಉಳಿದ ವೃತ್ತಾಂತವನ್ನು ಶ್ರದ್ಧೆಯಿಂದ ಕೇಳುವಂತವನಾಗು. ಇಲ್ಲಿಗೆ ಆರನೇ ಅಧ್ಯಾಯ ಸಮಾಪ್ತವು.